मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಪ್ರಕಟ ಆಗಿದೆ. ಈ ಚುನಾವಣೆ ಭಾರತದ ರಾಜಕೀಯಕ್ಕೆ ಒಂದು ದೊಡ್ಡ ದಿಕ್ಸೂಚಿಯನ್ನು ಕೊಡ್ತಾ ಇದೆ. ಹಾಗೆ ಸಂವಿಧಾನ, ಪ್ರಜಾಪ್ರಭುತ್ವ ಮತ್ತು ಭ್ರಷ್ಟಾಚಾರದ ಕುರಿತಂತೆ ನಡೀತಾ ಇರ್ತಕ್ಕಂತ ಹೋರಾಟ, ಈ ಮೂರಕ್ಕೂ ಸಹ ಉತ್ತರ ಕೊಟ್ಟಿದೆ. ಈ ಉತ್ತರ ಏನು ಅಂತ ಹೇಳಿ ಇವತ್ತು ಚರ್ಚೆ ಮಾಡೋಣ. ನಮ್ ಜೊತೆ ಚರ್ಚೆಯಲ್ಲಿ ಭಾಗವಹಿಸ್ತಾರೆ ಸಿಪಿಎಂ ಪಕ್ಷದ ಕಾರ್ಯದರ್ಶಿಗಳಾದಂತಹ ಮಂಡ್ಯ ಜಿಲ್ಲೆಯ TL ಕೃಷ್ಣೇಗೌಡರು. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಸರ್, ಈಗ ದೆಹಲಿಯ ಚುನಾವಣೆ ಫಲಿತಾಂಶ ಬಹುತೇಕ ಹೊರಬಿದ್ದಿದೆ. ಇನ್ನು ಕೆಲವೇ ಕೆಲವು ಅಂಶಗಳಷ್ಟೇ ಬಾಕಿ ಇರೋದು. ಈ ಸಂದರ್ಭದಲ್ಲಿ ದೆಹಲಿಯಲ್ಲಿ ಏನು ಈಗಾಗಲೇ ಅಂಕಿಅಂಶಗಳು ಕೂಡ ನೋಡಿರ್ತೀವಿ, 48 ಸ್ಥಾನ ಬಿಜೆಪಿ ಗೆದ್ದಿದೆ, ಇನ್ನು 22 ಆಮ್ ಆದ್ಮಿ ಪಾರ್ಟಿ. ಮತ್ತು ಈ ಸೋಜಿಗ ಅಂತಂದ್ರೆ ಸ್ವತಃ ಕೇಜ್ರಿವಾಲ್ ಮತ್ತು ಮನೀಶ್ ಸಿಸೋಡಿಯಾ ಏನು ಆರೋಪವನ್ನು ಹೊತ್ತಿದ್ರು, ಮತ್ತೆ ಸೋಮನಾಥ್, ಇವರು ಮೂರು ಜನ ಸೋತಿದ್ದಾರೆ. ಇದು ಎಲ್ಲ ಒಂದ್ ಕಡೆ ಸ್ಪಷ್ಟವಾದ ಸಂದೇಶವನ್ನ ಬಿಜೆಪಿ ರವಾನಿಸ್ತಾ ಇದೆ ಅನಿಸುತ್ತೆ. ತಾವೇನಂತೀರಾ?
ಅಲ್ಲ, ಆರೋಪವನ್ನ ಹೊರಿಸಲಾಗಿದೆ.
ಹೊರಿಸಲಾಗಿದೆ. ಎಸ್.
ಬಿಜೆಪಿಯವರು ಉದ್ದೇಶಪೂರ್ವಕವಾಗಿ ಆರೋಪವನ್ನ ಹೊರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಾತ್ರ ಅಲ್ಲ, ಈಗ ಅವರೆಲ್ಲರೂ ಕೂಡ ಜಾಮೀನಿನ ಮೇಲೆ ಹೊರಗಡೆ ಇದ್ದಾರೆ.
ಹ್ಮ್
ಲೋಕಸಭಾ ಚುನಾವಣೆ ನಡೆಯುವ ಸಂದರ್ಭದಲ್ಲೇ ದೆಹಲಿ ಮತ್ತು ಜಾರ್ಖಂಡ್ನ ಇಬ್ರು ಮುಖ್ಯಮಂತ್ರಿಗಳನ್ನ, ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ಗಳನ್ನ ಹಿಡಿದು ಜೈಲ್ಗೆ ಹಾಕಿದ್ದಂತ ಬಿಜೆಪಿ.
ಹ್ಮ್
ಒಟ್ಟು ಓವರ್ ಆಲ್ ಏನು ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದಿದೆ, ಈ ಫಲಿತಾಂಶವನ್ನ ನಾವು ಒಪ್ಕೋಬೇಕಾಗತ್ತೆ ಫಸ್ಟ್.
ಹ್ಮ್
ಯಾಕೆಂತ ಹೇಳಿದ್ರೆ it is people's mandate.
Hmm
People's mandate has to be respected,
hmm
number one. Number two, ಇಂಥದ್ದೊಂದು ಮ್ಯಾಂಡೇಟ್ ಬರ್ಲಿಕ್ಕೆ AAPಯು ತನ್ನ ಹೊಣೆಗಾರಿಕೆಯನ್ನ ಮರೆಯೋಕ್ಕಾಗಲ್ಲ.
ಬರ್ಬೇಕಾಗುತ್ತೆ, ಹ್ಮ್ ಹ್ಮ್
ಪರ್ಸೆಂಟೇಜ್ ಆಫ್ ವೋಟ್ ಲೆಕ್ಕದಲ್ಲಿ ಏನು ತುಂಬಾ ವ್ಯತ್ಯಾಸಗಳೇನಿಲ್ಲ.
ಹ್ಮ್
ಎರಡೂ ಕೂಡ 46% ಬಿಜೆಪಿ ವೋಟ್ ತಗೊಂಡಿದ್ದೆ, 43%, 44% ನಿಯರ್ಲಿ AAP ಅವರು ವೋಟ್ ತಗೊಂಡಿದ್ದಾರೆ.
ಹ್ಮ್
But as of voting percentage is concern ಅಂತ ವ್ಯತ್ಯಾಸ ಏನಿಲ್ಲ.
ಹ್ಮ್
ಆದ್ರೆ ಸೀಟ್ಗಳ ಲೆಕ್ಕದಲ್ಲಿ 48 ಮತ್ತೆ 22 ಆಗ್ಬಿಟ್ಟಿದೆ.
ಹ್ಮ್ ಹತ್ತತ್ರ 44 ಸೀಟ್ಗಳನ್ನ ಕಳ್ಕೊಂಡಿದೆ ಆಮ್ ಆದ್ಮಿ ಪಾರ್ಟಿ.
ಇದು ಬಿಜೆಪಿ ಅಂದ್ರೆ ಆಲ್ಮೋಸ್ಟ್ 3 ಸೀಟ್ ಬಿಟ್ರೆಲ್ಲ ಇವರೇ ಇದ್ರಲ್ಲ.
ಹ್ಮ್ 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 ಹ್ಮ್
ಹಾಗಾಗಿ ಈ ರೀತಿ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಫಲಿತಾಂಶ ಬಂದಿದ್ದಲ್ಲ, ಅದನ್ನ ಬರೋ ಹಂಗೆ ಮಾಡಿದ್ದು BJP using their central government power and authority.
S. ಹಾ ಹಾ Hmm hmm
ಇದಕ್ಕೆ ಮೊನ್ನೆ ಲಾಸ್ಟ್ ಬಜೆಟ್ ಅಲ್ಲೂ ಕೂಡ ಅವರು ದೆಹಲಿ ವಿಧಾನಸಭೆಯ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡೆ ಮಧ್ಯಮ ವರ್ಗದವ್ರಿಗೆ ಟ್ಯಾಕ್ಸ್ ಕನ್ಸೆಷನ್ ಗಳನ್ನ ಘೋಷಣೆ ಮಾಡಿತ್ತು.
ಹ್ಮ್
ಇವೆಲ್ಲವೂ ಸೇರಿ AAP ಅಂತ ಒಂದು ರೀಜನಲ್ ಪಾರ್ಟಿಯನ್ನ with its mighty power BJP ಅಲ್ಲಿಂದ ಅವ್ರನ್ನ ಪಲ್ಲಟಗೊಳಿಸಬೇಕು ಅಂತ ಮಾಡಿದ ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕಿದೆ.
ಹ್ಮ್ hmm hmm ಹ್ಮ್
ಹಾಗಾಗಿ ಈ ಪ್ರಯತ್ನಗಳೇನಾದ್ರೂ ಇರಲಿ, ಮೊದಲನೇದಾಗಿ ದೆಹಲಿ ವಿಧಾನಸಭಾ ಚುನಾವಣೆಗೆ ಏನು ಜನ ನೀಡಿರುವ ತೀರ್ಪೇನಿದೆ, ಆ ತೀರ್ಪನ್ನ ನಾವೆಲ್ಲರೂ ಗೌರವಿಸೋಣ.
ಹ್ಮ್
ಮುಂದೆ ಹೆಂಗೆ ಬಿಜೆಪಿಯನ್ನು ಎದುರಿಸಬೇಕು ಅನ್ನೋದ್ರ ಆಧಾರದಲ್ಲಿ ಮುಂದೆ ಹೋಗ್ಬೇಕಾಗುತ್ತೆ.
ಇಲ್ಲಿ ಸರ್ ಬಹಳ ಸ್ಪಷ್ಟವಾಗಿ ನಾವು ನೋಡಬಹುದು, ತಾವಾಗ್ಲೇ ಹೇಳಿದಾಗೆ ಇಲ್ಲಿ ಇಡೀ ವ್ಯವಸ್ಥೆ, ಚುನಾವಣಾ ವ್ಯವಸ್ಥೆ, ಪೊಲೀಸರು ಎಲ್ಲ ವ್ಯವಸ್ಥೆಯನ್ನ ಬಿಜೆಪಿ ಬಳಸ್ಕೊಳ್ಳುತ್ತೆ. ಯಾವಾಗ್ಲೂ ಈ ಮ್ಯಾನ್ ಅಂಡ್ ಮಷಿನ್ ಮಸಲ್ ಎಲ್ಲ ಪವರ್ ಅನ್ನು ಬಳಸ್ಕೊಳ್ಳುತ್ತೆ. ಸೊ ಇದನ್ನ ಎದುರಿಸೋದಕ್ಕೆ ಎಲ್ಲೋ ಆಮ್ ಆದ್ಮಿ ಪಾರ್ಟಿ ಕೂಡ, ಅಂದ್ರೆ ಇಲ್ಲಿ ಇಂಡಿಯಾ ಒಕ್ಕೂಟ ಇಟ್ಕೊಂಡು ಕೂಡ ಕಾಂಗ್ರೆಸ್ ಮತ್ತು ಜೊತೆ ಸಾಕಷ್ಟು ಮೈತ್ರಿಯ ಪ್ರಯತ್ನವನ್ನ ಕೇಳಿದ್ರು, ಅಲ್ಲಿ ಮೈತ್ರಿ ಆಗ್ಲಿಲ್ಲ. ಅವರು ಎಲ್ಲೆಲ್ಲಿ ಉದಾಹರಣೆಗೆ ನಿಮ್ಗೆ ಮಧ್ಯಪ್ರದೇಶ್, ಗೋವಾ, ಮತ್ತೆ ಹರಿಯಾಣ, ಪಂಜಾಬ್, ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಅಲ್ಲೆಲ್ಲ ತೊಡರುಗಳು ಹಾಕಿ ಅದು ತೊಂದರೆ ಕೊಡ್ತಾನೆ ಇತ್ತು. ಸೊ ಇವತ್ತು ಅದೇ ಕೆಲಸವನ್ನ ಕಾಂಗ್ರೆಸ್ ಕೂಡ ಈಗ ಅಲ್ಲಿ ಆಮ್ ಆದ್ಮಿ ಪಾರ್ಟಿ ಅಲ್ಲೂ ಕೂಡ ಮೈತ್ರಿಯನ್ನ ಕೇಳಲಾಗಿತ್ತಾದ್ರೂ ಅವರು ಮೈತ್ರಿಗೆ ಒಪ್ಲಿಲ್ಲ. ನಾವು ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿ ಅತಿಯಾದ ಆತ್ಮವಿಶ್ವಾಸ ಇತ್ತು ಮತ್ತು ನಮ್ಮನ್ನ ಜೈಲಿಗೆ ಹಾಕಿದ್ರು, ಜನ ನಮ್ಮನ್ನ ಕೈ ಹಿಡಿತಾರೆ ಅಂತ ಹೇಳಿ ಆ ಒಂದು ಕರುಣೆಯ ಅಲೆಯಲ್ಲಿ ನಾವು ತೇಲ್ ಬರ್ತೀವಿ ಅಂತ ಹೇಳಿ ನಂಬ್ಕೊಂಡಿದ್ರು. ಇದು ಅವರನ್ನ ಅವ್ರಿಗೊಂದು ಮಿಸ್ ಹೊಡಿತಾ ಅಂತ.
ಇಲ್ಲ, ಈಗ ಏನಾಗುತ್ತೆ ಸರ್, ಎಲ್ಲಾ ಪಕ್ಷಗಳು ಯಾರ್ಯಾರೆಲ್ಲ ಬಿಜೆಪಿ ವಿರೋಧಿ ಶಕ್ತಿಗಳು ಅಂತ ನಾವು ಅನ್ಕೊಂಡಿದೀವಿ,
ಹಾ ಹಾ ಹಾ
ಇವರು ತಾವು ಬಲವಾಗಿದ್ದೀವಿ ಅನ್ನುವಂತ ಭ್ರಮೆಯಲ್ಲಿ ದುರ್ಬಲವಾಗಿರ್ತಕ್ಕಂಥವ್ರನ್ನ ಜೊತೆಗೆ ಸೇರಿಸ್ಕೊಳ್ಳಿಕ್ಕೆ ನಿರಾಕರಿಸ್ತಾರೆ.
ಇದಾರೆ, ಹ್ಮ್
ಅದು ದೆಹಲಿಗೆ ಸಂಬಂಧಪಟ್ಟಂಗೆ AAP ಅವರು ಅದೇ ನಿಲುವನ್ನು ತಕೊಂಡ್ರು, ಮಧ್ಯಪ್ರದೇಶ ಅಥವಾ ಇನ್ನೊಂದು ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ನವರು ಅಂತದೇ ನಿಲುವುಗಳನ್ನು ತಗೊಂಡಿದ್ದಾರೆ.
ಹ್ಮ್ ಹ್ಮ್
ಅವರು ಸ್ಮಾಲರ್ ಪಾರ್ಟಿಗಳನ್ನ ಜೊತೆ ಮಾಡ್ಕೊಂಡು ಮುಂದೆ ಹೋಗ್ತಕ್ಕಂತ ಒಂದು ದೊಡ್ಡಣ್ಣನ ಪಾತ್ರವನ್ನ ನಿರ್ವಹಿಸಲ್ಲ.
ಹ್ಮ್
ಹಾಗಾಗಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವೇ ಗೆಲ್ತೀವಿ, ನಾವೇ ಎದುರಿಸ್ತೀವಿ ಅನ್ನುವಂತ ರೀತಿಯಲ್ಲಿ ಅವ್ರು ಮಾತಾಡ್ತಾರೆ. ದೆಹಲಿನಲ್ಲೂ ಫಲಿತಾಂಶ ನಮ್ಗೆ ಏನು ಅಂತ ಈಗ ಗೊತ್ತಾಗಿದೆ, ಇವತ್ತು ಮಧ್ಯಪ್ರದೇಶದಲ್ಲಿ ಏನು ಅಂತ ನಮ್ಗೆ ಗೊತ್ತಾಗಿದೆ. ಈಗ ದೆಹಲಿ ವಿಧಾನಸಭಾ ಚುನಾವಣಾ ಫಲಿತಾಂಶವನ್ನೇ ನೀವು ನೋಡೋದಾದ್ರೆ ಕಾಂಗ್ರೆಸ್ 6.39 ಅಂದ್ರೆ 6.4ರಷ್ಟು ವೋಟ್ ತಗೊಂಡಿದೆ, AAP 43.6ರಷ್ಟು ವೋಟ್ ತಗೊಂಡಿದೆ.
ಹ್ಮ್
ಇವೆರಡನ್ನೂ ಸೇರಿದ್ರೆ 50+%, 51% ಆಫ್ ವೋಟ್ ಆಗ್ತಾ ಇತ್ತು.
ಹ್ಮ್ ಎಸ್. ಹ್ಮ್ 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 ಅಂದ್ರೆ ನೀವು ಬಿಜೆಪಿನ ಆರಾಮ ಸೋಲ್ಸ್ಬೋದಾಗಿತ್ತು.
50, ಎಕ್ಸಾಕ್ಟ್ 50%. ಖಂಡಿತ
ಹ್ಮ್
ಬಿಜೆಪಿನ 50% ವೋಟ್ ಆಗ್ತಾ ಇತ್ತು, ಬಿಜೆಪಿನ ಸೋಲಿಸಬಹುದಿತ್ತು ಒಂದು.
ಹ್ಮ್
ಎರಡನೇದು, ಇವರಿಬ್ರು ಅಲಯನ್ಸ್ ಆಗಿದ್ರೆ ಅನ್ನುವಾಗ ಅದು ನೀಡ್ತಾ ಇದ್ದಂತ ಸಂದೇಶವೇ ಬೇರೆ ಜನಗಳಿಗೆ.
ಹ್ಮ್
ಅವಾಗ ಬಿಜೆಪಿ ಬಹುಶಃ ಇನ್ನೂ ಕೆಟ್ಟದಾಗಿ ಪರ್ಫಾರ್ಮ್ ಮಾಡುವ ಅವಕಾಶಗಳು ಇರ್ತಾ ಇತ್ತು.
ಹ್ಮ್
ಸೋಲುದ್ ಮಾತ್ರ ಅಲ್ಲ, ಇವರಿಬ್ರು ಜೊತೆ ಆಗಿದ್ದಾರೆ ಅನ್ನುವಂಥದ್ದು ಸೋಲು ಬಿಜೆಪಿಗೆ ಗ್ಯಾರಂಟಿ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಟ್ಟಿದ್ರೆ ಜನಕ್ಕೆ, ಯಾರೆಲ್ಲ ಈಗ ಬಿಜೆಪಿಗೆ ಓಟ್ ಹಾಕಿದ್ರೆ ಅದರಲ್ಲೂ ಕೂಡ ಒಂದು ದೊಡ್ಡ ಸೆಕ್ಷನ್ ಬಿಜೆಪಿಗೆ ಓಟ್ ಹಾಕದೇ ಇರುವ ಸಾಧ್ಯತೆಗಳಿತ್ತು.
ಹ್ಮ್ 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 ಹ್ಮ್
ಬಟ್ ಇವರು AAP ಅವರು ದೆಹಲಿನಲ್ಲಿ ಹಠ ಮಾಡಿದ್ರು, ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಅವರು ಹಠ ಮಾಡಿದ್ರು. ಅದ್ರ ಪರಿಣಾಮ ಬಿಜೆಪಿಗೆ ಲಾಭ ಆಗಿದೆ.
ಉತ್ತರ ಪ್ರದೇಶದಲ್ಲಿ ಅಖಿಲೇಶ್ ಯಾದವ್ ಆಟ ಮಾಡಿದ್ರು ಲಾಸ್ಟ್ ಟೈಮ್.
ಬಿಜೆಪಿಗೆ ಲಾಭ ಆಗಿದೆ.
ಹ್ಮ್ ಹ್ಮ್
ಎಲ್ಲೆಲ್ಲೆಲ್ಲ ಈಗ ಆಂಟಿ ಬಿಜೆಪಿ ಫೋರ್ಸ್ಗಳು ಅವರ ಪಾರ್ಟ್ನರ್ಗಳನ್ನ ಅಕಾಮಡೇಟ್ ಮಾಡಿದ್ದಾರೆ ಚುನಾವಣೆಗಳಲ್ಲಿ.
ಹ್ಮ್
ಅಕಾಮಡೇಟ್ ಮಾಡಿದ ಕಡೆ ಎಲ್ಲವೂ ಕೂಡ ನಮ್ಗೆ ವಂಡರ್ಫುಲ್ ಆದಂತ ರಿಸಲ್ಟ್ಗಳು ಬಂದಿರೋದನ್ನ ನಾವು ಗಮನಿಸ್ತೀವಿ.
ಹ್ಮ್
ಜಾರ್ಖಂಡ್ ಉದಾಹರಣೆಗೆ, ಜಾರ್ಖಂಡ್ ಅಲ್ಲಿ accommodated all the partners, Congress, CPM, CPI ಎಲ್ರು, Jammu Kashmir.
ಹ್ಮ್ hmm S. Jammu Kashmir, Jammu Kashmir. ಹ್ಮ್
ಹಾಗಾಗಿ ಇವತ್ತು ಬಿಜೆಪಿ ಅನ್ನುವಂತ ಒಂದು ಪಕ್ಷ ಏನಿದೆ ಅದು ಒಂದು ಪಕ್ಷವಾಗಿ ಉಳಿದಿಲ್ಲ. It is a corporate lobby,
hmm
a corporate communal nexus ನ ಒಂದು ಕ್ರಿಮಿನಲ್ ಗ್ಯಾಂಗ್ ಅಪ್ ಅದು.
ಹ್ಮ್ ಹ್ಮ್
ಹಾಗಾಗಿ ನೀವು ಆ ಕ್ರಿಮಿನಲ್ ಗ್ಯಾಂಗ್ ಅಪ್ ನ ಡಿಫೀಟ್ ಮಾಡ್ಬೇಕು ಅಂತ ಹೇಳಿದ್ರೆ
ಹ್ಮ್
ನೀವು ನಿಮ್ಗಿರ್ತಕ್ಕಂಥ ಸಣ್ಣ ಪುಟ್ಟ ಸ್ವಾರ್ಥಗಳನ್ನು ಬಿಡಬೇಕಾಗುತ್ತೆ ಮತ್ತು ಎಲ್ಲರನ್ನು ವಿಶಾಲ ನೆಲೆಯಲ್ಲಿ ಅಣಿನೆರೆಸಬೇಕಾಗುತ್ತೆ.
ಹ್ಮ್
ಇದು ಹೆಂಗಿರುತ್ತೆ ಅಂದ್ರೆ 99 ರೂಪಾಯಿ ಇದೆ ನಮ್ಮ ಹತ್ರ, 1 ರೂಪಾಯಿ ಇಲ್ಲ ಅಂದ್ರೆ 100 ರೂಪಾಯಿ ಆಗಲ್ಲ ಅದು.
ಹ್ಮ್ ಹ್ಮ್ ಹೌದು.
ಅದರಿಂದ ಈ 99 ರೂಪಾಯಿ ಇರೋನು ನಂದೇ 100 ರೂಪಾಯಿ ಅಂತ ಭಾವಿಸ್ಕೊಂಡು ಅವನು 100 ರೂಪಾಯಿ ಆಗಿ ಮಾಡ್ಕೊಳ್ಳೋ ಅವಕಾಶನ ಕಳ್ಕೊಳ್ಳೋದು ಇದ್ರಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಈ ಕಳೆದ ವರ್ಷದ ಆದಾಯವನ್ನು ಗಮನಿಸಿದ್ರೆ ಬಿಜೆಪಿ ಮತ್ತು ಇತರೆ ಪಕ್ಷಗಳಿಗೆ, BJP sitting on the wealth of thousands of crore rupees.
ಹ್ಮ್ S. Hmm hmm hmm
Other parties are unable to pay their dues ಅನ್ನೋ ಇದೆ ಸ್ಥಿತಿ.
ಹೌದು.
ಹೀಗಿರುವಾಗ ನೀವು ಬಿಜೆಪಿ ಹೆಂಗ್ ಎದುರಿಸ್ತೀರಿ?
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ,
ಹ್ಮ್.
5,000 crore rupees something ಏನೋ ಅವ್ರದ್ದು ಆದಾಯ ಕಳೆದ.
share ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.